ನಮಸ್ಕಾರ, ನಾನು ಮುರಳೀಧರ ಕೇಡಿ, ಅರ್ಥಶಾಸ್ತ್ರ ಸಹಾಯಕ ಪ್ರಾಧ್ಯಾಪಕ, ಮಹಿಳಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಹಾಸನ. ಇಂದು ನಾವು ಕೇನ್ಸ್ರವರ ಪರಿಕಲ್ಪನೆಗಳಲ್ಲಿ ಅನುಭೋಗ ಬಿಂಬಕವನ್ನು ಕುರಿತಂತೆ ತಿಳಿದುಕೊಳ್ತಾ ಹೋಗೋಣ. ಕೇನ್ಸ್ರವರ ಉದ್ಯೋಗ ಸಿದ್ಧಾಂತಗಳಲ್ಲಿ ಪ್ರಮುಖವಾದಂತಹ ಸಮಗ್ರ ಬೇಡಿಕೆಯನ್ನು ನಿರ್ಧರಿಸುವಲ್ಲಿ ಅನುಭೋಗ ಪ್ರಮುಖವಾದಂತಹ ಪಾತ್ರವನ್ನು ವಹಿಸುತ್ತದೆ ಎಂದು ಕೇನ್ಸ್ರವರು ಪ್ರತಿಪಾದಿಸಿದ್ದಾರೆ. ಇವರ ಪ್ರಕಾರ ಕೇನ್ಸ್ರವರು ಹೇಳಿರುವಂತೆ ಅನುಭೋಗ ಬಿಂಬಕವು ಆದಾಯ ಮತ್ತು ಅನುಭೋಗದ ನಡುವಿನ ಸಂಬಂಧವನ್ನ ವಿವರಿಸ್ತಾ ಹೋಗುತ್ತೆ. ಅಂದ್ರೆ ಆದಾಯ ಮತ್ತು ಅನುಭೋಗ ಹೇಗೆ ಬದಲಾವಣೆ ಆಗ್ತಾ ಹೋಗ್ತವೆ, ಜೊತೆಗೆ ಈ ಸಮಗ್ರ ಬೇಡಿಕೆಯ ಮೇಲೆ ಇವುಗಳು ಹೇಗೆ ಪ್ರಭಾವವನ್ನು ಬೀರ್ತಾ ಹೋಗ್ತವೆ ಎಂಬುದನ್ನ ವಿವರಿಸುವಲ್ಲಿ ಇದು ಪ್ರಮುಖವಾದಂತಹ ಪಾತ್ರವನ್ನ ವಹಿಸ್ತಾ ಹೋಗುತ್ತೆ. ಅನುಭೋಗ ಬಿಂಬಕ ಏನನ್ನು ವಿವರಿಸ್ತಾ ಹೋಗುತ್ತೆ ಅಂತಲಂದ್ರೆ, ಆದಾಯದ ವಿವಿಧ ಮಟ್ಟಗಳಲ್ಲಿ ಅನುಭೋಗದ ಮೇಲೆ ಕೈಗೊಳ್ಳಲಾದಂತಹ ವೆಚ್ಚದ ಪ್ರಮಾಣವನ್ನ ಅನುಭೋಗ ಕ್ರಿಯೆ ಸೂಚಿಸ್ತಾ ಹೋಗುತ್ತೆ ಅಥವಾ ಅನುಭೋಗ ಪ್ರವೃತ್ತಿ ಸೂಚಿಸ್ತಾ ಹೋಗುತ್ತೆ. ಹಾಗಾಗಿ ಅನುಭೋಗ ಪ್ರವೃತ್ತಿ ಎಂದರೆ ಅನುಭೋಗಿಯ ವಿವಿಧ ಆದಾಯ ಮಟ್ಟಗಳಲ್ಲಿ ಅನುಭೋಗದ ಮೇಲೆ ಕೈಗೊಳ್ಳಲಾದ ವೆಚ್ಚದ ಪ್ರಮಾಣವನ್ನೇ ಅನುಭೋಗ ಪ್ರವೃತ್ತಿ ಅಥವಾ ಅನುಭೋಗ ಕ್ರಿಯೆ ಎಂಬುದಾಗಿ ಕರೆಯಲಾಗುತ್ತೆ. ಅನುಭೋಗ ಕ್ರಿಯೆಯನ್ನ ಕೇನ್ಸ್ ಅವರು ಒಂದು ಸಮೀಕರಣದ ಮೂಲಕ ವಿವರಿಸಿದ್ದಾರೆ. ಅದರಂತೆ C is equals to F of Y. C ಎಂದರೆ ಅನುಭೋಗವನ್ನ, ಎಫ್ ಎಂದರೆ ಕಾರ್ಯಕ್ರಿಯೆಯನ್ನ, ವೈ ಎಂದರೆ ಆದಾಯವನ್ನ ಸೂಚಿಸಲಾಗಿದೆ. ಅಂದ್ರೆ ಅನುಭೋಗ ಪ್ರಮಾಣ ಅನುಭೋಗಿಯ ಆದಾಯವನ್ನ ಅವಲಂಬಿಸಿರುತ್ತೆ. ಅಂದ್ರೆ ಆದಾಯದಲ್ಲಿ ಬದಲಾವಣೆ ಆಗ್ತಾ ಹೋದಂತೆ ಅನುಭೋಗದ ಪ್ರಮಾಣವೂ ಕೂಡ ಬದಲಾವಣೆ ಆಗ್ತಾ ಹೋಗುತ್ತೆ. ಹಾಗಾಗಿ ಆದಾಯ ಬದಲಾವಣೆ ಆಗ್ತಾ ಹೋದಂತೆ ಅನುಭೋಗದಲ್ಲಿ ಬದಲಾವಣೆಯಾದಂತೆ ಉತ್ಪಾದನೆ, ಉದ್ಯೋಗ ಇವೇ ಮೊದಲಾದ ಚಟುವಟಿಕೆಗಳಲ್ಲಿ ಬದಲಾವಣೆ ಆಗೋದ್ರ ಮೂಲಕ ರಾಷ್ಟ್ರೀಯ ಆದಾಯದ ಪ್ರಮಾಣದಲ್ಲೂ ಕೂಡ ಬದಲಾವಣೆ ಆಗ್ತಾ ಹೋಗುತ್ತೆ ಎಂಬುದಾಗಿ ಹೇಳಲಾಗುತ್ತೆ. ಈ ಕಾರಣದಿಂದಾಗಿ ಆದಾಯ ಮತ್ತು ಅನುಭೋಗದ ನಡುವೆ ನೇರವಾದಂಥ ಸಂಬಂಧ ಇರುತ್ತೆ ಎಂಬುದಾಗಿ ಕೇನ್ಸ್ ಅವರು ಹೇಳ್ತಾರೆ. ಅಂದ್ರೆ ಆದಾಯ ಹೆಚ್ಚಾದ್ರೆ ಅನುಭೋಗವೂ ಹೆಚ್ಚುತ್ತೆ, ಆದಾಯ ಕಡಿಮೆ ಆದ್ರೆ ಅನುಭೋಗವೂ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ ಎಂಬುದಾಗಿ ಅವರು ತಮ್ಮ ಅನುಭೋಗ ಆ ಬಿಂಬಕದಲ್ಲಿ ಅಥವಾ ಅನುಭೋಗ ಪ್ರವೃತ್ತಿಯಲ್ಲಿ ವಿವರಿಸ್ತಾ ಹೋಗ್ತಾರೆ. ಸೊ ಅನುಭೋಗ ಪ್ರವೃತ್ತಿ ಮತ್ತು ಅನುಭೋಗ ವೆಚ್ಚ ಅಂದ್ರೆ ಏನು ಅನ್ನೋದನ್ನ ಈ ರೀತಿ ಹೇಳ್ತಾ ಹೋಗ್ತಾರೆ.
ಸೊ ಅನುಭೋಗ ಪ್ರವೃತ್ತಿ ಅಥವಾ ಕ್ರಿಯೆ ನಾನು ಈಗಾಗಲೇ ಹಿಂದೆ ಹೇಳಿರುವಂತೆ ಅನುಭೋಗಿಯ ವಿವಿಧ ಆದಾಯ ಮಟ್ಟಗಳಲ್ಲಿ ಅಥವಾ ಅನುಭೋಗಿ ತನ್ನ ವಿವಿಧ ಆದಾಯ ಮಟ್ಟಗಳಲ್ಲಿ ಅನುಭೋಗದ ಮೇಲೆ ಕೈಗೊಳ್ಳಲಾದ ವೆಚ್ಚದ ಪ್ರಮಾಣವನ್ನ ನಾವು ಅನುಭೋಗ ಪ್ರವೃತ್ತಿ ಅಥವಾ ಅನುಭೋಗ ಕ್ರಿಯೆ ಎಂಬುದಾಗಿ ಕರಿತೀವಿ. ಅನುಭೋಗ ವೆಚ್ಚ ಎಂದ್ರೆ ಅನುಭೋಗಿ ತಾನು ಅನುಭೋಗಿಸುವ ಸರಕು ಮತ್ತು ಸೇವೆಗಳ ಮೇಲೆ ಕೈಗೊಳ್ಳುವ ನಿರ್ದಿಷ್ಟ ಮೊತ್ತವನ್ನ ಸೂಚಿಸ್ತಾ ಹೋಗುತ್ತೆ. ಅಂದ್ರೆ ಅನುಭೋಗಿ ತನ್ನ ಆದಾಯದಿಂದ ಸರಕು ಮತ್ತು ಸೇವೆಗಳ ಮೇಲೆ ಎಷ್ಟು ಪ್ರಮಾಣದಲ್ಲಿ ವೆಚ್ಚವನ್ನ ಮಾಡ್ತಾನೆ ಎಂಬುದನ್ನ ಅನುಭೋಗ ವೆಚ್ಚ ಸೂಚಿಸ್ತಾ ಹೋಗುತ್ತೆ. ಈ ಅನುಭೋಗ ಪ್ರವೃತ್ತಿಯ ಆಧಾರದ ಮೇಲೆ ಕೇನ್ಸ್ ರವರು ಎರಡು ಭಾಗಗಳಾಗಿ ಗುರುತಿಸ್ತಾ ಹೋಗ್ತಾರೆ. ಅಂದ್ರೆ ಅನುಭೋಗ ಪ್ರವೃತ್ತಿಯನ್ನು ಅವರು ಎರಡು ಭಾಗಗಳಾಗಿ ವಿಂಗಡಿಸಿದ್ದಾರೆ. ಮೊದಲನೇದು ಸರಾಸರಿ ಅನುಭೋಗ ಪ್ರವೃತ್ತಿ, ಎರಡನೇದು ಸೀಮಾಂತ ಅನುಭೋಗ ಪ್ರವೃತ್ತಿ, ಆವರೇಜ್ ಪ್ರೊಪೆನ್ಸಿಟಿ ಟು ಕನ್ಸ್ಯೂಮ್ ಎಂಬುದಾಗಿ ಹೇಳ್ತೀವಿ. ಅಂದ್ರೆ ಸರಾಸರಿ ಅನುಭೋಗ ಪ್ರವೃತ್ತಿ ಎಂದರೆ ಸಮಾಜದ ಒಟ್ಟು ಆದಾಯ ಮತ್ತು ಒಟ್ಟು ಅನುಭೋಗದ ನಡುವಿನ ಸಂಬಂಧವನ್ನ ವಿವರಿಸ್ತಾ ಹೋಗುತ್ತೆ. ಈ ಒಟ್ಟು ಆದಾಯ ಮತ್ತು ಒಟ್ಟು ಅನುಭೋಗದ ನಡುವಿನ ಸಂಬಂಧವನ್ನ ಸರಾಸರಿ ಅನುಭೋಗ ಪ್ರವೃತ್ತಿಯ ಮೂಲಕ ಮುಂದಿನಂತೆ ವಿವರಿಸಬಹುದಾಗಿದೆ. ಅಂದ್ರೆ A P C is equals to C by Y ಎಂಬುದಾಗಿ ಹೇಳ್ತೀವಿ. ಅಂದ್ರೆ ಸರಾಸರಿ ಅನುಭೋಗ ಪ್ರವೃತ್ತಿಯನ್ನ ಹೇಗೆ ಕಂಡುಹಿಡಿಯಲಾಗುತ್ತೆ ಅಂತಂದ್ರೆ ಒಟ್ಟು ಅನುಭೋಗವನ್ನ ಒಟ್ಟು ಆದಾಯದಿಂದ ಭಾಗಿಸಿದ್ರೆ ಸರಾಸರಿ ಅನುಭೋಗ ಪ್ರವೃತ್ತಿ ದೊರೀತಾ ಹೋಗುತ್ತೆ. ಸೀಮಾಂತ ಅನುಭೋಗ ಪ್ರವೃತ್ತಿ ಎಂದರೆ ಮಾರ್ಜಿನಲ್ ಪ್ರೊಪೆನ್ಸಿಟಿ ಟು ಕನ್ಸ್ಯೂಮ್ ಎಂದರೆ ಆದಾಯದಲ್ಲಿನ ಹೆಚ್ಚಳಕ್ಕೂ ಅನುಭೋಗದಲ್ಲಿನ ಹೆಚ್ಚಳಕ್ಕೂ ಇರುವ ಸಂಬಂಧವನ್ನ ವಿವರಿಸ್ತಾ ಹೋಗುತ್ತೆ. ಅಂದ್ರೆ ಆದಾಯದಲ್ಲಿ ಹೆಚ್ಚಳವಾದಾಗ ಅನುಭೋಗದಲ್ಲಿ ಯಾವ ಪ್ರಮಾಣದಲ್ಲಿ ಹೆಚ್ಚಳ ಆಗಿದೆ ಎಂಬುದನ್ನ ಸೀಮಾಂತ ಅನುಭೋಗ ಪ್ರವೃತ್ತಿ ವಿವರಿಸುತ್ತೆ. ಇದನ್ನು ಒಂದು ಸೂತ್ರದ ಮೂಲಕ ಕೇನ್ಸ್ ರವರು ಮುಂದಿನಂತೆ ವಿವರಿಸ್ತಾ ಹೋಗ್ತಾರೆ. M P C is equals to delta C divided by delta Y. M P C ಎಂದರೆ ಸೀಮಾಂತ ಅನುಭೋಗ ಪ್ರವೃತ್ತಿ is equals to delta C ಎಂದರೆ ಅನುಭೋಗದಲ್ಲಾದ ಬದಲಾವಣೆ, ಡೆಲ್ಟಾ ವೈ ಎಂದರೆ ಆದಾಯದಲ್ಲಾದಂತಹ ಬದಲಾವಣೆ. ಅಂದ್ರೆ ಅನುಭೋಗದಲ್ಲಾದಂತಹ ಬದಲಾವಣೆ ಡೆಲ್ಟಾ ಸಿ ಅನ್ನ ಆದಾಯದಲ್ಲಾದ ಬದಲಾವಣೆ ಡೆಲ್ಟಾ ವೈ ನಿಂದ ಭಾಗಿಸಿದರೆ ನಮಗೆ ಸೀಮಾಂತ ಅನುಭೋಗ ಪ್ರವೃತ್ತಿ ದೊರೀತಾ ಹೋಗುತ್ತೆ. ಸೊ ಹೀಗೆ ಅನುಭೋಗ ಪ್ರವೃತ್ತಿ ವಿವಿಧ ಆದಾಯ ಮಟ್ಟಗಳಲ್ಲಿ ಅನುಭೋಗದ ಪ್ರಮಾಣ ಹೇಗಿರುತ್ತೆ ಎಂಬುದನ್ನು ವಿವರಿಸೋದ್ರ ಜೊತೆಗೆ ಕೇನ್ಸ್ ರವರು ಸರಾಸರಿ ಅನುಭೋಗ ಪ್ರವೃತ್ತಿ ಮತ್ತು ಸೀಮಾಂತ ಅನುಭೋಗ ಪ್ರವೃತ್ತಿ ಅಂದ್ರೇನು ಎಂಬುದನ್ನ ವಿವರಿಸ್ತಾ ಹೋಗ್ತಾರೆ.
ಅದೇ ರೀತಿ ಕೇನ್ಸ್ ರವರ ಒಂದು ಪರಿಕಲ್ಪನೆಗಳಲ್ಲಿ ಅತ್ಯಂತ ಪ್ರಮುಖವಾದ ಮತ್ತು ಹೆಚ್ಚು ಪ್ರಚಲಿತವಾಗಿರ್ತಕ್ಕಂಥ ಅಥವಾ ಪ್ರಖ್ಯಾತವಾದಂಥ ಒಂದು ಪರಿಕಲ್ಪನೆ ಅಂದ್ರೆ ಅನುಭೋಗದ ಮಾನಸಿಕ ನಿಯಮ. ಸೊ ಅನುಭೋಗದ ಮಾನಸಿಕ ನಿಯಮ ಅಂದ್ರೆ ಏನು ಅನ್ನೋದಾದ್ರೆ, ಕೇನ್ಸ್ ರವರ ಪ್ರಕಾರ ಅನುಭೋಗಿಯ ಆದಾಯ ಹೆಚ್ಚಾಗ್ತಾ ಹೋದ್ರೆ ಅನುಭೋಗವು ಹೆಚ್ಚುತ್ತೆ. ಆದರೆ ಅನುಭೋಗಿಯ ಆದಾಯ ಹೆಚ್ಚಳದ ಪ್ರಮಾಣದಲ್ಲೇ ಅನುಭೋಗ ಹೆಚ್ಚಾಗ್ತಾ ಹೋಗಲ್ಲ. ಬದಲಾಗಿ ಹೆಚ್ಚಾದ ಆದಾಯಕ್ಕಿಂತ ಅನುಭೋಗದ ಪ್ರಮಾಣ ಅದಕ್ಕಿಂತ ಕಡಿಮೆ ದರದಲ್ಲಿ ಹೆಚ್ಚುತ್ತಾ ಹೋಗುತ್ತೆ ಎಂಬುದಾಗಿ ವಿವರಿಸ್ತಾ ಹೋಗ್ತಾರೆ. ಜೊತೆಗೆ ಆದಾಯದಲ್ಲಿನ ಹೆಚ್ಚಳವು ಸಂಪೂರ್ಣವಾಗಿ ಅನುಭೋಗದ ಮೇಲೆ ವೆಚ್ಚ ಆಗಲ್ಲ, ಬದಲಾಗಿ ಅನುಭೋಗ ಮತ್ತು ಉಳಿತಾಯದ ನಡುವೆ ಹಂಚಿಕೆ ಆಗ್ತಾ ಹೋಗುತ್ತೆ. ಆದ್ರೆ ಬಹಳ ಪ್ರಮುಖವಾದಂಥ ಅಂಶ ಏನಪ್ಪಾ ಅಂತಂದ್ರೆ, ಆದಾಯ ಹೆಚ್ಚುತ್ತಾ ಹೋದಂತೆ ಅನುಭೋಗ ವೆಚ್ಚ ಮತ್ತು ಉಳಿತಾಯಗಳೆರಡೂ ಕೂಡ ಹೆಚ್ಚಾಗ್ತಾ ಹೋಗುತ್ತೆ ಎಂಬುದು ಕೇನ್ಸ್ ರವರ ಮಾನಸಿಕ ನಿಯಮದ ಪ್ರಮುಖವಾದಂತಹ ಅಂಶ. ಬಹಳ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ಅನುಭೋಗಿಯ ಆದಾಯ ಹೆಚ್ಚಾದರೆ ಅನುಭೋಗವೂ ಹೆಚ್ಚುತ್ತದೆ. ಆ ಆದಾಯ ಹೆಚ್ಚಾದಂತಹ ಸಂದರ್ಭದಲ್ಲಿ ಕೇವಲ ಅನುಭೋಗದ ಮೇಲೆ ಮಾತ್ರ ವೆಚ್ಚ ಮಾಡಲ್ಲ, ಜೊತೆಗೆ ಅದು ಉಳಿತಾಯವಾಗಿಯೂ ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಉಳಿತಾ ಹೋಗುತ್ತೆ ಅಥವಾ ಹಂಚಿಕೆ ಆಗ್ತಾ ಹೋಗುತ್ತೆ. ಅಂದ್ರೆ ಆದಾಯ ಹೆಚ್ಚಾದ್ರೆ ಅನುಭೋಗ ವೆಚ್ಚ ಮತ್ತು ಉಳಿತಾಯಗಳೆರಡೂ ಕೂಡ ಹೆಚ್ಚಾಗಿ ಹೋಗೋದನ್ನ ಗಮನಿಸ್ತೀವಿ. ಒಟ್ಟಿನಲ್ಲಿ ಆದಾಯ ಹೆಚ್ಚಾದಾಗ ಅನುಭೋಗ ಹೆಚ್ಚುತ್ತೆ, ಆದ್ರೆ ಆದಾಯ ಹೆಚ್ಚಾದ ಪ್ರಮಾಣದಲ್ಲಿ ಅನುಭೋಗ ಹೆಚ್ಚಲ್ಲ. ಕಾರಣ ಏನಪ್ಪಾ ಅಂತಂದ್ರೆ, ಹೆಚ್ಚಾದಂತಹ ಒಂದು ಆದಾಯ ಅನುಭೋಗ ಮತ್ತು ಉಳಿತಾಯದ ನಡುವೆ ವಿತರಣೆಯಾಗುತ್ತೆ ಎಂಬುದು ಕೇನ್ಸ್ ರವರ ಒಂದು ಅನುಭೋಗದ ಮಾನಸಿಕ ನಿಯಮದ ಒಂದು ಪ್ರಮುಖ ವಿಶ್ಲೇಷಣೆ ಎಂಬುದಾಗಿ ಹೇಳ್ತಾ ಹೋಗ್ಬೋದು. ಈ ಅನುಭೋಗ ಮಾನಸಿಕ ನಿಯಮವನ್ನ ವಿವರಿಸುವಂತಹ ಸಂದರ್ಭದಲ್ಲಿ ಕೆಲವೊಂದು ಕಲ್ಪನೆಗಳನ್ನ ಕೇನ್ಸ್ ಅವರು ಮಾಡಿಕೊಂಡಿದ್ದಾರೆ. ಆ ಕಲ್ಪನೆಗಳು ಏನಪ್ಪಾ ಅಂತಂದ್ರೆ, ಬಹಳ ಮುಖ್ಯವಾಗಿ ಆದಾಯ ಹೆಚ್ಚಿದಂತೆ ಅನುಭೋಗ ಹೆಚ್ಚುತ್ತೆ ಅಂತ ಹೇಳಿದೀವಿ. ಆದ್ರೆ ಇಲ್ಲಿ ಕಲ್ಪನೆಗಳ ಭಾಗದಲ್ಲಿ ಬಂದಾಗ ಏನಪ್ಪಾ ಅಂತಂದ್ರೆ, ಅಲ್ಪಾವಧಿಯಲ್ಲಿ ಅನುಭೋಗ ಪ್ರವೃತ್ತಿ ಸ್ಥಿರವಾಗಿರುತ್ತೆ. ಅಂದ್ರೆ ಆ ಅನುಭೋಗದಲ್ಲಿ ಯಾವುದೇ ರೀತಿಯ ಬದಲಾವಣೆ ಅಲ್ಪಾವಧಿಯಲ್ಲಿ ಕಂಡು ಬರಲ್ಲ ಎಂಬುದಾಗಿ. ಎರಡನೇದಾಗಿ, ಇತರ ಸ್ಥಿತಿಗಳು ಸ್ಥಿರವಾಗಿರುತ್ತವೆ. ಅಂದ್ರೆ ಬೆಲೆ, ಜನಸಂಖ್ಯೆಯ ಪ್ರಮಾಣ, ರಾಷ್ಟ್ರದ ಆರ್ಥಿಕ ಪರಿಸ್ಥಿತಿ ಮತ್ತು ಉತ್ಪಾದನೆ ಇವೆಲ್ಲವೂ ಕೂಡ ಸ್ಥಿರವಾಗಿರುತ್ತೆ ಎಂಬುದಾಗಿ ಭಾವಿಸ್ಕೊಳ್ತಾ ಹೋಗ್ತಾರೆ. ಆರ್ಥಿಕತೆಯಲ್ಲಿ ಸಾಮಾನ್ಯ ಆರ್ಥಿಕ ಪರಿಸ್ಥಿತಿ ಇರುತ್ತೆ. ಮಿತಿ ಮಿತಿಮೀರಿದ ಮುಗ್ಗಟ್ಟಾಗಲಿ ಹಣದುಬ್ಬರವಾಗಲಿ ಇದು ಯಾವುದೂ ಕೂಡ ಕಂಡು ಬರಲ್ಲ. ಬದಲಾಗಿ ಸಾಮಾನ್ಯ ಆರ್ಥಿಕ ಪರಿಸ್ಥಿತಿ ಇರುತ್ತೆ. ನಾಲ್ಕನೇದಾಗಿ ಸರ್ಕಾರದ ಹಸ್ತಕ್ಷೇಪವಿರಲ್ಲ. ಅಂದ್ರೆ ಅನುಭೋಗದಲ್ಲಿ ಸರ್ಕಾರದ ಹಸ್ತಕ್ಷೇಪ ಇರಲ್ಲ. ಅನುಭೋಗಿ ಸಾರ್ವಭೌಮನಾಗಿರ್ತಾನೆ. ಅನುಭೋಗಕ್ಕೆ ಸಂಬಂಧಪಟ್ಟಂತೆ ನಿರ್ಧಾರಗಳನ್ನ ಯಾರು ಕೈಗೊಳ್ತಾ ಹೋಗ್ತಾರೆ ಅಂತಂದ್ರೆ ಅನುಭೋಗಿ ಕೈಗೊಳ್ತಾ ಹೋಗ್ತಾನೆ ಎಂಬುದಾಗಿ ಈ ತಮ್ಮ ಸಿದ್ಧಾಂತದಲ್ಲಿ ಅಥವಾ ತಮ್ಮ ಅನುಭೋಗ ಪ್ರವೃತ್ತಿಯ ಒಂದು ಪರಿಕಲ್ಪನೆಯಲ್ಲಿ, ಅದರಲ್ಲೂ ವಿಶೇಷವಾಗಿ ಅನುಭೋಗದ ಮಾನಸಿಕ ನಿಯಮವನ್ನು ವಿವರಿಸುವಾಗ ಈ ನಾಲ್ಕು ಕಲ್ಪನೆಗಳನ್ನ ಮಾಡ್ಕೊಳ್ತಾ ಹೋಗ್ತಾರೆ. ಕೇನ್ಸ್ರವರ ಅನುಭೋಗದ ಒಂದು ಮಾನಸಿಕ ನಿಯಮದಲ್ಲಿ ಈ ಒಟ್ಟಾರೆಯಾಗಿ ಕಂಡು ಬಂದಂತ ಅಂಶ ಏನಪ್ಪಾ ಅಂತಂದ್ರೆ, ಅನುಭೋಗಿಯ ಆದಾಯ ಹೆಚ್ಚಾದ್ರೆ ಅನುಭೋಗ ಹೆಚ್ಚಾಗ್ತಾ ಹೋಗುತ್ತೆ. ಆದಾಯ ಹೆಚ್ಚಾದಾಗ ಅನುಭೋಗಿಯ ಆದಾಯ ಮತ್ತು ಉಳಿತಾಯಗಳೆರಡಕ್ಕೂ ಹಂಚಿಕೆ ಆಗ್ತಾ ಹೋಗುತ್ತೆ. ಜೊತೆಗೆ ಆದಾಯ ಹೆಚ್ಚಾದ್ರೆ ಅನುಭೋಗ ಮತ್ತು ಉಳಿತಾಯಗಳೆರಡೂ ಕೂಡ ಹೆಚ್ಚಾಗ್ತಾ ಹೋಗುತ್ತೆ ಎಂಬುದಾಗಿ ಈ ಸಿದ್ಧಾಂತದ ಒಟ್ಟಾರೆ ಸಾರಾಂಶವಾಗಿ ಇರುವುದನ್ನ ನಾವು ಗಮನಿಸ್ತಾ ಹೋಗ್ತೀವಿ. ಈ ರೀತಿ ಕೇನ್ಸ್ರವರ ಮಾನಸಿಕ ನಿಯಮ ಹೆಚ್ಚು ಪ್ರಖ್ಯಾತಿಯನ್ನ ಪಡೆದಂತ ಒಂದು ಸಿದ್ಧಾಂತವಾಗಿ ಅನುಭೋಗಿ ಹೇಗೆ ತನ್ನ ಆದಾಯದಲ್ಲಿ ಬದಲಾವಣೆಯಾದಾಗ ವರ್ತಿಸ್ತಾ ಹೋಗುತ್ತಾನೆ ಎಂಬುದನ್ನ ವಿವರಿಸಿರುವುದು ಅತ್ಯಂತ ಪ್ರಮುಖವಾದಂತಹ ಅಂಶ. ಕೇನ್ಸ್ರವರ ಸಿದ್ಧಾಂತದಲ್ಲಿ ಅನುಭೋಗ ಯಾವ ಅಂಶಗಳಿಂದ ನಿರ್ಧಾರ ಆಗ್ತಾ ಹೋಗುತ್ತೆ ಅಥವಾ ಅನುಭೋಗ ಕಾರ್ಯ ನಿರ್ಧರಿಸುವಂತಹ ಅಂಶಗಳು ಯಾವುದು? ಕೇನ್ಸ್ರವರು ಅನುಭೋಗ ಕಾರ್ಯ ಅಥವಾ ಕ್ರಿಯೆ ಎರಡು ಅಂಶಗಳಿಂದ ನಿರ್ಧಾರ ಆಗುತ್ತೆ ಎಂಬುದಾಗಿ ಹೇಳಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ವ್ಯಕ್ತಿನಿಷ್ಠ ಅಂಶಗಳು, ಎರಡನೇದು ವಸ್ತುನಿಷ್ಠ ಅಂಶಗಳು. ಸೊ ವ್ಯಕ್ತಿನಿಷ್ಠ ಅಂಶಗಳು ಯಾವ್ಯಾವುದು ಅನ್ನೋದಾದ್ರೆ, ಸೊ ವ್ಯಕ್ತಿನಿಷ್ಠ ಅಂಶಗಳು ಅನ್ನೋದಾದ್ರೆ ಅದರ ಸಬ್ಜೆಕ್ಟಿವ್ ಫ್ಯಾಕ್ಟರ್ಸ್ ಅಂತಂದ್ರೆ ಇವುಗಳನ್ನ ನಾವು ಭಾವನಾತ್ಮಕ ಅಂಶಗಳು ಎಂಬುದಾಗಿಯೂ ಕೂಡ ಕರೆಯಲಾಗತ್ತೆ. ಈ ಭಾವನಾತ್ಮಕ ಅಂಶಗಳು ಏನಪ್ಪಾ ಅಂತಂದ್ರೆ ಅನುಭೋಗಿ ಹೇಗೆ ವರ್ತಿಸ್ತಾ ಹೋಗ್ತಾನೆ, ಆ ಅನುಭೋಗದ ಕಾರ್ಯಗಳಲ್ಲಿ ಹೇಗೆ ಬದಲಾವಣೆ ಆಗ್ತಾ ಹೋಗುತ್ತೆ ಅನ್ನೋಕೆ ಸಂಬಂಧಪಟ್ಟಂತೆ ವ್ಯಕ್ತಿನಿಷ್ಠ ಅಂಶಗಳು ಹೇಗೆ ಪ್ರಭಾವವನ್ನ ಬೀರ್ತಾ ಹೋಗುತ್ತೆ ಅಂದ್ರೆ ಅನುಭೋಗಿಗೆ ನೇರವಾಗಿ ಅನ್ವಯವಾಗುವಂತ ಅಂಶಗಳು ಯಾವ ರೀತಿ ಪ್ರಭಾವ ಬೀರ್ತಾ ಹೋಗುತ್ತೆ ಅನ್ನೋದನ್ನ ವಿವರಿಸ್ತಾ ಹೋಗ್ತಾರೆ. ಅದರಲ್ಲಿ ಮೊದಲನೇದು ಭವಿಷ್ಯದಲ್ಲಿ ಇರುವಂತಹ ಅನಿಶ್ಚಿತತೆ ಅಂಶಗಳು ಅನುಭೋಗದ ಮೇಲೆ ಪ್ರಭಾವವನ್ನ ಬೀರ್ತಾ ಹೋಗುತ್ತೆ. ಅಂದ್ರೆ ಅಪಘಾತ, ಅನಾರೋಗ್ಯ, ಸಾವು ಇವೇ ಮೊದಲಾದ ತೊಂದರೆಗಳನ್ನು ಎದುರಿಸುವ ದೃಷ್ಟಿಯಿಂದ ಮುನ್ನೆಚ್ಚರಿಕೆಯನ್ನು ವಹಿಸಿ ಪ್ರಸ್ತುತದಲ್ಲಿ ಕಡಿಮೆ ಅನುಭೋಗ ಮಾಡಿ ಭವಿಷ್ಯಕ್ಕಾಗಿ ಹೆಚ್ಚು ಉಳಿತಾಯವನ್ನ ಮಾಡಬಹುದು.
ಎರಡನೇ ಒಂದು ವ್ಯಕ್ತಿನಿಷ್ಠ ಅಂಶ ಏನಪ್ಪಾ ಅಂತಂದ್ರೆ, ದೊಡ್ಡ ಪ್ರಮಾಣದಲ್ಲಿ ವ್ಯವಹಾರ ನಡೆಸುವಂತ ಉದ್ದೇಶದಿಂದ ಅಥವಾ ದೃಷ್ಟಿಕೋನವನ್ನು ಹೊಂದಿದ್ದರೆ ಪ್ರಸ್ತುತದಲ್ಲಿ ಅನುಭೋಗ ಕಡಿಮೆ ಆಗ್ತಾ ಹೋಗುತ್ತೆ, ಉಳಿತಾಯ ಹೆಚ್ಚಾಗ್ತಾ ಹೋಗುತ್ತೆ. ಹಾಗೆಯೇ ಮೂರನೇದು ಸಾಲ ತೀರಿಸುವಂತ ಉದ್ದೇಶವನ್ನು ಹೊಂದಿದ್ರೆ, ಅಂದ್ರೆ ಅನುಭೋಗಿ ತಾನು ಮಾಡಿರುವಂತಹ ಸಾಲ ತೀರಿಸುವಂತ ಗುರಿಯನ್ನು ಹೊಂದಿದ್ರೆ ಅಂತಹ ಸಂದರ್ಭದಲ್ಲಿ ಪ್ರಸ್ತುತದಲ್ಲಿ ಅನುಭೋಗ ಕಡಿಮೆಯಾಗಿ ಉಳಿತಾಯ ಹೆಚ್ಚಾಗ್ತಾ ಹೋಗುತ್ತೆ. ಸಟ್ಟ ವ್ಯಾಪಾರ ನಡೆಸುವಂತ ಉದ್ದೇಶ ಅಂದ್ರೆ ಕಡಿಮೆ ಬೆಲೆ ಇದ್ದಾಗ ಕೊಂಡು ಹೆಚ್ಚು ಬೆಲೆ ಇದ್ದಾಗ ಮಾರಾಟ ಮಾಡುವಂತಹ ಉದ್ದೇಶವನ್ನು ಹೊಂದಿದ್ರೆ ಅಂತಹ ಸಂದರ್ಭದಲ್ಲಿ ಪ್ರಸ್ತುತದಲ್ಲಿ ಅನುಭೋಗ ಕಡಿಮೆ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಪ್ರಮುಖವಾದಂತಹ ಅಂಶ ಏನಪ್ಪಾ ಅಂದ್ರೆ ಜಿಪುಣತನ ಎಂಬುದಾಗಿ ಹೇಳ್ತೀವಿ. ಅಂದ್ರೆ ಒಬ್ಬ ವ್ಯಕ್ತಿ ತಾನು ವೆಚ್ಚ ಮಾಡೋದ್ರ ಬದಲಾಗಿ ಆ ವೆಚ್ಚವನ್ನ ಕಡಿಮೆ ಮಾಡೋದ್ರಲ್ಲೇ ಅಥವಾ ಅತ್ಯಂತ ಕಡಿಮೆ ಅಂದ್ರೆ ಜಿಪುಣತನವನ್ನ ತೋರಿಸುವಂತಹ ಒಂದು ಮನೋಪ್ರವೃತ್ತಿಯನ್ನು ಹೊಂದಿದ್ರೆ ಅನುಭೋಗ ವೆಚ್ಚ ಕಡಿಮೆ ಇರ್ತಾ ಹೋಗುತ್ತೆ. ನಂತರ ಅನುಭೋಗಿ ಒಂದು ವೇಳೆ ಕುಟುಂಬದ ಸದಸ್ಯರಿಗೆ ಅಪಾರ ಆಸ್ತಿ ಬಿಟ್ಟು ಹೋಗಬೇಕೆಂಬ ಆಸೆಯನ್ನ ಹೊಂದಿದ್ರೆ ಅಂತಹ ಸಂದರ್ಭದಲ್ಲಿ ಪ್ರಸ್ತುತದ ಅನುಭೋಗ ಕಡಿಮೆ ಆಗ್ತಾ ಹೋಗುತ್ತೆ. ಜೊತೆಗೆ ಸಮಾಜದಲ್ಲಿ ಸಂಪತ್ತನ್ನ ಹೆಚ್ಚಿಸಿಕೊಳ್ಬೇಕು, ಸ್ಥಾನಮಾನವನ್ನ ಉತ್ತಮಪಡಿಸ್ಕೊಳ್ಬೇಕು ಎಂಬ ಹಂಬಲ ಇದ್ರೆ ಅಂತಹ ಸಂದರ್ಭದಲ್ಲಿ ಪ್ರಸ್ತುತದಲ್ಲಿ ಅನುಭೋಗ ಕಡಿಮೆ ಆಗ್ತಾ ಹೋಗುತ್ತೆ. ಕೆಲವರಿಗೆ ಸ್ವತಂತ್ರ ಜೀವನ ನಡೆಸಬೇಕೆಂಬ ಆಸೆ ಇದ್ರೆ ಆಗ ಪ್ರಸ್ತುತದಲ್ಲಿ ಅನುಭೋಗವನ್ನ ಕಡಿಮೆ ಮಾಡ್ಕೊಂಡು ಆದಾಯವನ್ನು ಕ್ರೋಢೀಕರಿಸ್ಕೊಂಡು ಆ ಮೂಲಕ ಸ್ವತಂತ್ರ ಜೀವನಕ್ಕೆ ಬೇಕಾಗಿರ್ತಕ್ಕಂತಹ ವ್ಯವಸ್ಥೆಗಳನ್ನ ಮಾಡ್ಕೊಳ್ತಾ ಹೋದ್ರೆ ಆಗ ಪ್ರಸ್ತುತದಲ್ಲಿ ಅನುಭೋಗ ಕಡಿಮೆ ಆಗ್ತಾ ಹೋಗುತ್ತೆ. ಜೊತೆಗೆ ಜೀವನ ಮಟ್ಟವನ್ನ ಹೆಚ್ಚಿಸಿಕೊಳ್ಳಬೇಕೆಂಬ ಆಸೆಯನ್ನ ಹೊಂದಿದ್ರೆ ಹೆಚ್ಚು ಹೆಚ್ಚು ಉಳಿತಾಯ ಮಾಡ್ತಾ ಹೋಗೋದ್ರಿಂದ ಅನುಭೋಗ ಕಡಿಮೆ ಆಗ್ತಾ ಹೋಗುತ್ತೆ. ಒಂದು ವೇಳೆ ವಿಲಾಸಿ ಜೀವನದ ಬಗ್ಗೆ ವ್ಯಕ್ತಿ ಆಸಕ್ತಿಯನ್ನ ಹೊಂದಿದ್ರೆ ಹೆಚ್ಚು ಹೆಚ್ಚು ವೆಚ್ಚ ಮಾಡ್ತಾ ಹೋಗೋದ್ರಿಂದಾಗಿ ಪ್ರಸ್ತುತದಲ್ಲಿ ಅನುಭೋಗ ಹೆಚ್ಚಿರುತ್ತೆ, ಜೊತೆಗೆ ಅನುಭೋಗದ ಮೇಲಿನ ವೆಚ್ಚ ಹೆಚ್ಚಾಗ್ತಾ ಹೋಗುತ್ತೆ ಎಂಬುದಾಗಿ ಹೇಳ್ತೀವಿ. ಸೊ ಹೀಗೆ ಹಲವಾರು ಅಂಶಗಳು ಅಥವಾ ಹಲವಾರು ವ್ಯಕ್ತಿನಿಷ್ಠ ಅಂಶಗಳು ಅನುಭೋಗದ ಮೇಲೆ ಪ್ರಭಾವವನ್ನು ಬೀರ್ತಾ ಹೋಗುತ್ತೆ. ಎರಡನೇ ಒಂದು ಅಂಶ ಏನಪ್ಪಾ ಅಂತಂದ್ರೆ ವಸ್ತುನಿಷ್ಠ ಅಂಶಗಳು ಅಥವಾ ಆಬ್ಜೆಕ್ಟಿವ್ ಫ್ಯಾಕ್ಟರ್ಸ್ ಎಂಬುದಾಗಿ ಕರಿತಾ ಹೋಗ್ತೀವಿ. ಅಂದ್ರೆ ಅನುಭೋಗಿಯ ಮೇಲೆ ಇತರ ಅಂಶಗಳು ಪ್ರಭಾವವನ್ನು ಬೀರ್ತಾ ಹೋಗುತ್ತೆ. ಆ ಇತರ ಅಂಶಗಳ ಪ್ರಭಾವ ಅನುಭೋಗದ ಮೇಲೆ ಹೇಗೆ ಅದು ಹೆಚ್ಚು ಪರಿಣಾಮವನ್ನು ಬೀರುತ್ತೆ ಎಂಬುದನ್ನ ವಸ್ತುನಿಷ್ಠ ಅಂಶಗಳು ವಿವರಿಸ್ತಾ ಹೋಗುತ್ತೆ. ಸೊ ವಸ್ತುನಿಷ್ಠ ಅಂಶಗಳಲ್ಲಿ ಮೊದಲನೇ ಒಂದು ಪ್ರಮುಖವಾದಂತಹ ಅಂಶ ಏನಪ್ಪಾ ಅಂತಂದ್ರೆ ಆದಾಯ. ಅನುಭೋಗಿಯ ಆದಾಯ ಅನುಭೋಗದ ಮೇಲೆ ಪ್ರಭಾವವನ್ನು ಬೀರ್ತಾ ಹೋಗುತ್ತೆ.
ಆದಾಯ ಮತ್ತು ಅನುಭೋಗದ ನಡುವೆ ನೇರವಾದಂತಹ ಸಂಬಂಧ ಇರೋದ್ರಿಂದ ಒಂದು ವೇಳೆ ಆದಾಯ ಹೆಚ್ಚಿದ್ದರೆ ಅನುಭೋಗ ಹೆಚ್ಚಾಗ್ತಾ ಹೋಗುತ್ತೆ, ಆದಾಯ ಕಡಿಮೆ ಇದ್ದರೆ ಅನುಭೋಗ ಕಡಿಮೆ ಆಗ್ತಾ ಹೋಗುತ್ತೆ. ಆದಾಯ ಮತ್ತು ಸಂಪತ್ತಿನ ವಿತರಣೆ. ಆದಾಯ ಮತ್ತು ಸಂಪತ್ತು ಅಸಮಾನವಾಗಿ ಹಂಚಿಕೆಯಾಗಿದ್ದರೆ ಅನುಭೋಗ ಕಡಿಮೆ ಇರುತ್ತೆ. ಬದಲಾಗಿ ಆದಾಯ ಮತ್ತು ಸಂಪತ್ತು ಸಮಾನವಾಗಿ ಹಂಚಿಕೆಯಾಗಿದ್ದರೆ ಅನುಭೋಗ ಹೆಚ್ಚಿರುತ್ತೆ ಎಂಬುದಾಗಿ ಹೇಳ್ತೀವಿ. ಹಾಗೆ ಬೆಲೆ ಮತ್ತು ವೇತನದ ಮಟ್ಟ. ಬೆಲೆಗಳು ಕಡಿಮೆ ಇದ್ದು ಕೂಲಿಯ ಮಟ್ಟ ಹೆಚ್ಚಿದ್ದರೆ ಅನುಭೋಗ ಹೆಚ್ಚಾಗ್ತಾ ಹೋಗುತ್ತೆ. ಒಂದು ವೇಳೆ ಬೆಲೆಗಳು ಕಡಿಮೆಯಾಗಿ ವೇತನ ಕಡಿಮೆ ಆಗ್ತಾ ಹೋದ್ರೆ ಅಥವಾ ಬೆಲೆ ಹೆಚ್ಚಿದ್ದು ವೇತನದ ಮಟ್ಟ ಕಡಿಮೆ ಆಗ್ತಾ ಹೋದ್ರೆ ಅಂತಹ ಸಂದರ್ಭದಲ್ಲಿ ಅನುಭೋಗ ಕಡಿಮೆ ಆಗ್ತಾ ಹೋಗುತ್ತೆ. ಅಂದ್ರೆ ಇಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರೋದು ಏನು ಅಂತಂದ್ರೆ, ಬೆಲೆ ಕಡಿಮೆ ಇದ್ದು ವೇತನ ಹೆಚ್ಚಿದ್ರೆ ಅನುಭೋಗ ಮಟ್ಟ ಹೆಚ್ಚಾಗುತ್ತೆ. ಒಂದು ವೇಳೆ ಬೆಲೆ ಹೆಚ್ಚಾಗಿದ್ದು ವೇತನದ ಮಟ್ಟ ಕಡಿಮೆ ಆಗ್ತಾ ಹೋದ್ರೆ ಅನುಭೋಗ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಇಲ್ಲಿ ಬೆಲೆ ಮತ್ತು ವೇತನ ಮಟ್ಟಗಳು ಕೂಡ ಅನುಭೋಗವನ್ನು ನಿರ್ಧರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸ್ತಾ ಹೋಗುತ್ತೆ. ಅದನ್ನ ವಿ ನಾವು ವಿಭಾಗಿಸಿ ಹೇಳೋದಾದ್ರೆ, ಬೆಲೆ ಹೆಚ್ಚಿದ್ದಾಗ ಅನುಭೋಗದ ಪ್ರಮಾಣ ಕಡಿಮೆಯಾಗಿಯೂ, ವೇತನದ ಮಟ್ಟ ಹೆಚ್ಚಿದ್ದಾಗ ಅನುಭೋಗ ಹೆಚ್ಚಾಗಿಯೂ ಇರುತ್ತೆ. ಒಂದು ವೇಳೆ ಬೆಲೆ ಕಡಿಮೆ ಆದ್ರೆ ಅನುಭೋಗದ ಪ್ರಮಾಣ ಹೆಚ್ಚಾಗ್ತಾ ಹೋಗುತ್ತೆ. ಅದೇ ಕೂಲಿ ಕಡಿಮೆ ಆಗ್ತಾ ಹೋದ್ರೆ ಅನುಭೋಗದ ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೆ ಎಂಬುದಾಗಿ ಹೇಳ್ತೀವಿ. ಹಾಗೆಯೇ ಅನುಭೋಗಿಗಳ ಅಭಿರುಚಿ ಮತ್ತು ಹವ್ಯಾಸ. ಅನುಭೋಗಿಗಳ ಅಭಿರುಚಿ ಮತ್ತು ಹವ್ಯಾಸದಲ್ಲಿ ಬದಲಾವಣೆಗಳಾಗ್ತಾ ಹೋದಂತೆ ಅನುಭೋಗದ ಪ್ರಮಾಣವು ಕೂಡ ವ್ಯತ್ಯಾಸ ಆಗ್ತಾ ಹೋಗುತ್ತೆ. ಒಂದು ವೇಳೆ ನಿರ್ದಿಷ್ಟ ಸರಕನ್ನ ಬಳಸುವ ಅಭಿರುಚಿ ಮತ್ತು ಹವ್ಯಾಸವನ್ನು ಹೊಂದಿದ್ರೆ ಅಂತಹ ಸಂದರ್ಭದಲ್ಲಿ ಎಷ್ಟೇ ಬೆಲೆ ಹೆಚ್ಚಾದರೂ ಕೂಡ ಅನುಭೋಗದ ಪ್ರಮಾಣ ಹೆಚ್ಚಾಗ್ತಾ ಹೋಗುತ್ತೆ. ಒಂದು ವೇಳೆ ಅಭಿರುಚಿ ಮತ್ತು ಹವ್ಯಾಸಗಳು ಬದಲಾವಣೆ ಆಗ್ತಾ ಹೋದ್ರೆ ಬೆಲೆಗಳೊಂದಿಗೆ ಅವುಗಳು ಕೂಡ ಬದಲಾವಣೆ ಆಗ್ತಾ ಹೋಗುತ್ತೆ ಎಂಬುದಾಗಿ ಹೇಳಬಹುದು. ಹಾಗೆಯೇ ತೆರಿಗೆ ನೀತಿ, ಸರ್ಕಾರದ ತೆರಿಗೆ ನೀತಿಯು ಕೂಡ ಅನುಭೋಗದ ಮೇಲೆ ಪ್ರಭಾವ ಬೀರುತ್ತೆ. ಒಂದು ವೇಳೆ ಸರ್ಕಾರ ಕಡಿಮೆ ದರದ ತೆರಿಗೆಯನ್ನು ವಿಧಿಸಿದ್ರೆ ಅನುಭೋಗದ ಪ್ರಮಾಣ ಹೆಚ್ಚಾಗುತ್ತೆ. ಬದಲಾಗಿ ತೆರಿಗೆ ದರ ಹೆಚ್ಚಿನ ಪ್ರಮಾಣದಲ್ಲಿ ನಿಗದಿಪಡಿಸಿದ್ರೆ ಅಂತಹ ಸಂದರ್ಭದಲ್ಲಿ ಅನುಭೋಗ ಕಡಿಮೆ ಆಗ್ತಾ ಹೋಗುತ್ತೆ. ಅನಿರೀಕ್ಷಿತ ಲಾಭ ಮತ್ತು ನಷ್ಟಗಳು. ಒಂದು ವೇಳೆ ಅನುಭೋಗಿಗೆ ಹೆಚ್ಚು ಲಾಭ ಏಕಾಏಕಿ ದೊರೆತರೆ ಅನುಭೋಗದ ಪ್ರಮಾಣ ಹೆಚ್ಚಾಗುತ್ತೆ. ಒಂದು ವೇಳೆ ಅನುಭೋಗಿಗೆ ಏಕಾಏಕಿ ಹೆಚ್ಚು ನಷ್ಟ ಉಂಟಾದ್ರೆ ಅಂತಹ ಸಂದರ್ಭದಲ್ಲಿ ಅನುಭೋಗದ ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೆ. ನಂತರ ಸಾಲ ಸೌಲಭ್ಯಗಳ ಲಭ್ಯತೆ. ಅನುಭೋಗಿಗೆ ಸಾಲ ಸೌಲಭ್ಯಗಳು ವ್ಯಾಪಕವಾಗಿ ದೊರೀತಾ ಇದ್ರೆ ಅನುಭೋಗಿಯ ಬಳಿ ಹೆಚ್ಚು ಹಣ ಲಭ್ಯವಾಗೋದ್ರಿಂದ ಅನುಭೋಗದ ಪ್ರಮಾಣ ಹೆಚ್ಚಾಗುತ್ತೆ. ಒಂದು ವೇಳೆ ಸಾಲ ಸೌಲಭ್ಯಗಳು ಸುಲಭವಾಗಿ ದೊರೆಯದೇ ಇದ್ರೆ ಅಂತಹ ಸಂದರ್ಭದಲ್ಲಿ ಜನರ ಬಳಿ ಕಡಿಮೆ ಹಣ ಇರೋದ್ರಿಂದ ಅನುಭೋಗದ ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೆ. ಜೊತೆಗೆ ಬಡ್ಡಿಯ ದರ, ಬಡ್ಡಿ ಹೆಚ್ಚಿದ್ರೆ ಅಂತಹ ಸಂದರ್ಭದಲ್ಲಿ ಅನುಭೋಗ ಕಡಿಮೆ ಆಗುತ್ತೆ. ಬದಲಾಗಿ ಬಡ್ಡಿಯ ದರ ಕಡಿಮೆ ಇದ್ರೆ ಹೆಚ್ಚು ಸಾಲ ಸೌಲಭ್ಯಗಳನ್ನ ಪಡಿತಾರೆ. ಆ ಮೂಲಕ ಅನುಭೋಗದ ಪ್ರಮಾಣವು ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ನಿರೀಕ್ಷೆಗಳು ಅಂದ್ರೆ ಅನುಭೋಗಿಗಳು ಭವಿಷ್ಯದಲ್ಲಿ ಬೆಲೆಗಳು ಹೆಚ್ಚಾಗುತ್ತೆ ಅನ್ನೋದಾದ್ರೆ ಈಗಲೇ ಹೆಚ್ಚು ವಸ್ತುಗಳನ್ನು ಕೊಂಡು ಬಳಸ್ತಾ ಹೋಗ್ತಾರೆ. ಬದಲಾಗಿ ಬೆಲೆಗಳು ಭವಿಷ್ಯದಲ್ಲಿ ಕಡಿಮೆ ಆಗಬಹುದು ಅಂದ್ರೆ ಈಗ ಅನುಭೋಗವನ್ನ ಕಡಿಮೆ ಮಾಡ್ತಾ ಹೋಗ್ತಾರೆ, ಮುಂದೆ ಅನುಭೋಗವನ್ನ ಹೆಚ್ಚಿಸ್ಕೊಳ್ತಾ ಹೋಗ್ತಾರೆ. ಹಾಗೆ ವಸ್ತುಗಳ ಪೂರೈಕೆ, ವಸ್ತುಗಳ ಪೂರೈಕೆ ಪ್ರಸ್ತುತದಲ್ಲಿ ಹೆಚ್ಚಿದ್ರೆ ಅಂತಹ ಸಂದರ್ಭದಲ್ಲಿ ಸರಕು ಸೇವೆಗಳು ಜನರಿಗೆ ಹೆಚ್ಚು ಲಭ್ಯವಾಗುವುದರಿಂದ ಅನುಭೋಗದ ಪ್ರಮಾಣ ಹೆಚ್ಚಾಗ್ತಾ ಹೋಗುತ್ತೆ. ಬದಲಾಗಿ ವಸ್ತುಗಳ ಅಥವಾ ಸರಕು ಸೇವೆಗಳ ಪೂರೈಕೆ ಪ್ರಸ್ತುತದಲ್ಲಿ ಕಡಿಮೆ ಇದೆ ಅಂತಂದ್ರೆ ಅನುಭೋಗದ ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ಪ್ರಚಾರ, ಒಂದು ಸರಕಿನ ಬಗೆಗೆ ಸೇವೆಯ ಬಗೆಗೆ ಹೆಚ್ಚು ಹೆಚ್ಚು ಮಾಹಿತಿಯನ್ನ ನೀಡುವಂತಹ ಪ್ರಚಾರ ಕಾರ್ಯಕ್ರಮಗಳು ನಡೆದ್ರೆ ಆಗ ಸರಕು ಸೇವೆಗಳ ಬಗ್ಗೆ ಅನುಭೋಗಿಗಳಿಗೆ ಮಾಹಿತಿ ದೊರೆಯೋದ್ರಿಂದ ಅನುಭೋಗದ ಪ್ರಮಾಣ ಹೆಚ್ಚಿರುತ್ತೆ. ಬದಲಾಗಿ ಪ್ರಚಾರ ಅಥವಾ ಜಾಹೀರಾತು ಕಡಿಮೆ ಇದ್ರೆ ಅನುಭೋಗಿಗಳಿಗೆ ಸರಕು ಮತ್ತು ಸೇವೆಗಳ ಬಗ್ಗೆ ಮಾಹಿತಿ ದೊರೆಯದೇ ಇರೋದ್ರಿಂದಾಗಿ ಅನುಭೋಗದ ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೆ. ನೆಕ್ಸ್ಟ್, ಉಳಿತಾಯ ಮಾಡುವ ಪ್ರವೃತ್ತಿ. ಅಂದ್ರೆ ಜನರಲ್ಲಿ ತಮ್ಮ ಆದಾಯದಲ್ಲಿ ಹೆಚ್ಚಿನ ಭಾಗವನ್ನ ಉಳಿತಾಯ ಮಾಡುವಂತ ಪ್ರವೃತ್ತಿ ಉಂಟಾಗ್ತಾ ಹೋದ್ರೆ ಅನುಭೋಗದ ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೆ. ಬದಲಾಗಿ ಜನರು ಕಡಿಮೆ ಅನುಭೋಗವನ್ನು ಮಾಡುವಂತಹ ಒಂದು ಪ್ರವೃತ್ತಿಯನ್ನು ಹೊಂದಿದ್ರೆ ಹೆಚ್ಚು ಅನುಭೋಗ ಉಂಟಾಗ್ತಾ ಹೋಗುತ್ತೆ ಅಥವಾ ಅನುಭೋಗದ ಮೇಲೆ ಹೆಚ್ಚು ವೆಚ್ಚವನ್ನ ಮಾಡ್ತಾ ಹೋಗ್ತಾರೆ ಅಂತ. ಹಾಗೆಯೇ ಅನುಕರಣೀಯ ಪ್ರವೃತ್ತಿ, ಡೆಮಾನ್ಸ್ಟ್ರೇಷನ್ ಎಫೆಕ್ಟ್ ಎಂಬುದಾಗಿ ಹೇಳ್ತೀವಿ. ಜನ ಮುಂದುವರೆದ ರಾಷ್ಟ್ರಗಳ ಅಥವಾ ಶ್ರೀಮಂತ ಜನರ ಜೀವನ ಮಟ್ಟವನ್ನ ಅನುಕರಿಸ್ತಾ ಹೋದ್ರೆ ಅಂತಹ ಸಂದರ್ಭದಲ್ಲಿ ವೆಚ್ಚ ಹೆಚ್ಚಾಗ್ತಾ ಹೋಗುತ್ತೆ. ಬದಲಾಗಿ ಅನುಕರಣೀಯ ಪ್ರವೃತ್ತಿ ಇಲ್ಲದೇ ಇದ್ದಂತಹ ಸಂದರ್ಭದಲ್ಲಿ ಅನುಭೋಗದ ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೆ ಎಂಬುದಾಗಿ ಹೇಳ್ತೀವಿ. ಹಾಗೆಯೇ ಬಾಳಿಕೆ ಬರುವ ಅನುಭೋಗಿ ಸರಕುಗಳು. ಸೊ ಬಾಳಿಕೆ ಬರುವ ಅನುಭೋಗಿ ಸರಕುಗಳಿಗೆ ಸಂಬಂಧಪಟ್ಟಂತೆ ಗಮನಿಸೋದಾದ್ರೆ ಅಂದ್ರೆ refrigerator, T V, washing machine ಇವೇ ಮೊದಲಾದ ವಸ್ತುಗಳಿಗೆ ಸಂಬಂಧಿಸಿದಂತೆ ಅವುಗಳನ್ನ ಪ್ರಸ್ತುತದಲ್ಲಿ ಹೆಚ್ಚು ಹೆಚ್ಚು ಬಳಸೋದಕ್ಕೆ ಇಚ್ಛಿಸಿದ್ರೆ ಅಂತಹ ಸಂದರ್ಭದಲ್ಲಿ ಅನುಭೋಗ ಹೆಚ್ಚಾಗ್ತಾ ಹೋಗುತ್ತೆ. ಬದಲಾಗಿ ವಸ್ತುಗಳು ಬೆಲೆಗಳು ಕಡಿಮೆಯಾದಾಗ, ಅವಕಾಶಗಳು ಸಿಕ್ಕಾಗ ಆ ವಸ್ತುಗಳನ್ನು ಬಳಸ್ಕೊಳ್ಬೇಕು ಅನ್ನುವ ಒಂದು ಇಚ್ಛೆಯನ್ನು ಹೊಂದಿದ್ರೆ ಅನುಭೋಗದ ಪ್ರಮಾಣ ಪ್ರಸ್ತುತದಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ.
ಜೊತೆಗೆ ಸಾಮಾಜಿಕ ಸುಭದ್ರತಾ ಸೌಲಭ್ಯಗಳು. ಸೊ ಸರ್ಕಾರದಿಂದ ಹೆಚ್ಚಿನ ಸಾಮಾಜಿಕ ಸುಭದ್ರತಾ ಸೌಲಭ್ಯಗಳು ಜನರಿಗೆ ದೊರೀತಾ ಇದ್ರೆ ಆಗ ಜನರಿಗೆ ಸರ್ಕಾರದಿಂದ ಆದಾಯ ಬರುತ್ತೆ. ಜೊತೆಗೆ ಹೆಚ್ಚಿನ ಹಣ ಜನರ ಬಳಿ ಉಳಿಯೋದ್ರಿಂದ ಅನುಭೋಗದ ಪ್ರಮಾಣ ಹೆಚ್ಚಾಗ್ತಾ ಹೋಗುತ್ತೆ. ಬದಲಾಗಿ ಸಾಮಾಜಿಕ ಸುಭದ್ರತಾ ಸೌಲಭ್ಯಗಳು ಸರ್ಕಾರದಿಂದ ದೊರೆಯದೇ ಇದ್ದಂತಹ ಸಂದರ್ಭದಲ್ಲಿ, ಅಂತಹ ಸಂದರ್ಭದಲ್ಲಿ ಜನರು ಅನುಭೋಗದ ಮೇಲೆ ಹೆಚ್ಚು ಹೆಚ್ಚು ವೆಚ್ಚವನ್ನ ಮಾಡಬೇಕಾಗತ್ತೆ. ಹಾಗಾಗಿ ಸಾಮಾಜಿಕ ಸುಭದ್ರತಾ ಸೌಲಭ್ಯಗಳು ಜನರಿಗೆ ಹೆಚ್ಚು ದೊರೀತಾ ಇದ್ರೆ ಅಂತಹ ಸಂದರ್ಭದಲ್ಲಿ ಅನುಭೋಗ ಹೆಚ್ಚಿರುತ್ತೆ. ಸಾಮಾಜಿಕ ಸುಭದ್ರತಾ ಸೌಲಭ್ಯಗಳು ತೀರಾ ಕಡಿಮೆ ಪ್ರಮಾಣದಲ್ಲಿದ್ದಂತಹ ಸಂದರ್ಭದಲ್ಲಿ ಅನುಭೋಗದ ಪ್ರಮಾಣ ಕಡಿಮೆ ಇರುತ್ತೆ ಎಂಬುದಾಗಿ ಹೇಳಬಹುದು. ಹೀಗೆ ಕೇನ್ಸ್ ರವರು ತಮ್ಮ ಸಿದ್ಧಾಂತದಲ್ಲಿ ಸಮಗ್ರ ಬೇಡಿಕೆ ನಿರ್ಧರಿಸುವಂತಹ ಪ್ರಮುಖ ಅಂಶವಾಗಿರುವಂತಹ ಅನುಭೋಗ ಅಂದ್ರೆ ಅಥವಾ ಅನುಭೋಗ ಕಾರ್ಯ ಅಥವಾ ಅನುಭೋಗ ಕ್ರಿಯೆ ಅಂದ್ರೇನು, ಅನುಭೋಗ ಕಾರ್ಯ ಹೇಗೆ ಆದಾಯ ಮತ್ತು ಅನುಭೋಗದ ನಡುವಿನ ಸಂಬಂಧವನ್ನ ವಿವರಿಸುತ್ತೆ, ವಿವಿಧ ಆದಾಯ ಮಟ್ಟಗಳಲ್ಲಿ ಅನುಭೋಗಿ ಹೇಗೆ ಅನುಭೋಗ ಕಾರ್ಯವನ್ನು ಕೈಗೊಳ್ತಾ ಹೋಗ್ತಾನೆ ಅನ್ನೋದನ್ನ ಅನುಭೋಗ ಕ್ರಿಯೆ ಎಂಬುದಾಗಿಯೂ, ಹಾಗೆ ಅನುಭೋಗಿ ತನ್ನ ಆದಾಯದಲ್ಲಿ ಸರಕು ಸೇವೆಗಳ ಮೇಲೆ ವೆಚ್ಚ ಮಾಡ್ತಾ ಹೋಗೋದನ್ನ ಅನುಭೋಗ ವೆಚ್ಚವೆಂಬುದಾಗಿಯೂ, ಆದಾಯ ಮತ್ತು ಅನುಭೋಗದ ನಡುವೆ ಇರುವಂತಹ ಒಂದು ಸಮಾನ ಸಂಬಂಧವನ್ನ ಸರಾಸರಿ ಅನುಭೋಗ ಪ್ರವೃತ್ತಿ ಎಂಬುದಾಗಿಯೂ, ಆದಾಯ ಹೆಚ್ಚಾದಾಗ ಅನುಭೋಗ ಯಾವ ಪ್ರಮಾಣದಲ್ಲಿ ಹೆಚ್ಚಾಯಿತು ಎಂಬುದನ್ನ ಸೀಮಾಂತ ಅನುಭೋಗ ಪ್ರವೃತ್ತಿ ಎಂಬುದಾಗಿಯೂ ಕರೆಯಲಾಗುತ್ತೆ. ಹಾಗೆ ಅನುಭೋಗವನ್ನು ನಿರ್ಧರಿಸುವಂತಹ ಅಂಶಗಳಲ್ಲಿ ವ್ಯಕ್ತಿನಿಷ್ಠ ಅಂಶಗಳು ಅಂದ್ರೇನು, ವಸ್ತುನಿಷ್ಠ ಅಂಶಗಳು ಅಂದ್ರೇನು, ವ್ಯಕ್ತಿನಿಷ್ಠ ಅಂಶಗಳು ಹೇಗೆ ಅನುಭೋಗದ ಮೇಲೆ ಪ್ರಭಾವವನ್ನು ಬೀರುತ್ತೆ, ವಸ್ತುನಿಷ್ಠ ಅಂಶಗಳು ಹೇಗೆ ಪ್ರಭಾವವನ್ನು ಬೀರುತ್ತೆ ಎಂಬುದಾಗಿ ತಮ್ಮ ಅನುಭೋಗ ಬಿಂಬಕ ಒಂದು ಪರಿಕಲ್ಪನೆಯಲ್ಲಿ ಕೇನ್ಸ್ ರವರು ವಿವರಿಸಿದ್ದಾರೆ. ಒಟ್ಟಿನಲ್ಲಿ ಒಂದು ರಾಷ್ಟ್ರದ ಆದಾಯವನ್ನು ಹೆಚ್ಚಿಸೋದ್ರಲ್ಲಿ, ಆ ಮೂಲಕ ಸರಕು ಸೇವೆಗಳಿಗಿರುವಂತಹ ಬೇಡಿಕೆಯನ್ನು ಹೆಚ್ಚಿಸೋದ್ರ ಮೂಲಕ, ಪರಿಣಾಮಕಾರಿ ಬೇಡಿಕೆಯನ್ನು ಹೆಚ್ಚಿಸುವ ಮೂಲಕ ರಾಷ್ಟ್ರದಲ್ಲಿ ಉದ್ಯೋಗ ಉತ್ಪಾದನೆಗಳು ಹೆಚ್ಚಿಸೋದ್ರಲ್ಲಿ ಅನುಭೋಗ ಬಿಂಬಕಕ್ಕೆ ಹೆಚ್ಚಿನ ಸ್ಥಾನವನ್ನು ಅಥವಾ ಮಹತ್ವದ ಸ್ಥಾನವನ್ನ ಕೇನ್ಸ್ ರವರು ಒದಗಿಸಿಕೊಟ್ಟಿದ್ದಾರೆ ಎಂಬುದಾಗಿ ಹೇಳಬಹುದಾಗಿದೆ. ಎಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.